ಈಗ ದಯವಿಟ್ಟು ನೀವು ಮಾತಾಡ್ಕೊಳ್ಳೋದು ಬೇಡ. ಪ್ರಸಾದ್ ಅವರೇ, ಈಗ ಮತ್ತೆ ಭೇಟಿ ಮಾಡಿ ಒಂದ್ಸಲ ಇನ್ಸ್ಪೆಕ್ಷನ್ ಮಾಡಿ ನೋಡಿ. ಇದು ಎಲ್ಲರೂ ತಮ್ಮ ಗಮನಕ್ಕೆ, ಇದು ಫೈನಲ್ ಮೀಟಿಂಗ್ ಏನಲ್ಲ. ಇದಾದ್ಮೇಲೆ ಕೂಡ ನೀವೆಲ್ಲ ಸೇರಿ ಒಂದು ಅಪ್ರೋಚ್ ಆದ್ರೆ ಅದಕ್ಕೆ ಏನು ಮಾಡ್ಬೋದು ಮಾಡೋಣ. ಈಗ ಏನು ನಾವು ಅಫಿಷಿಯಲ್ ಆಗಿ ನಮ್ಮ ನಮ್ಮ ಕಡೆಯಿಂದ ಏನು ಪೂರ್ವಭಾವಿ ಸಭೆ ಮಾಡಬೇಕು, ಆ ಸಭೆ ಮಾಡ್ತಾ ಇದ್ದೀವಿ. ಇಲ್ಲಿ ತಮ್ಮ ಸಲಹೆ ಸೂಚನೆಗಳು ಏನಿದೆ ಅದನ್ನ ಕೂಡ ನೋಟ್ ಮಾಡ್ಕೊತೀವಿ. ಬಟ್ ಇದೇನು ಫೈನಲೈಸ್ ಮಾಡುವಂಥದ್ದಲ್ಲ. ಈಗ ಪ್ರಸಾದ್ ಅವ್ರ ಜೊತೆಗೆ ಇನ್ನೊಂದ್ಸಲ ಸ್ಪಾಟ್ ವೆರಿಫೈ ಮಾಡಿ, ಅವ್ರು ಹೇಳೋ ಥರ ಎಲ್ಲಿ ಜಾಗ ಎಲ್ಲಾದ್ರೂ ಮಾಡ್ಕೊಡೋಕ್ಕಾಗುತ್ತಾ ಇಲ್ಲ ಅಂತ ವೆರಿಫೈ ಮಾಡಿ. ಇನ್ ಕೇಸ್ ಮಾಡ್ಕೊಡೋಕ್ಕಾದ್ರೆ ಅಲ್ಲೇ ನಾವು ಇದನ್ನ ಫೈನಲೈಸ್ ಮಾಡ್ತೀವಿ.
ಅಲ್ಲೇ ಮಾಡಬೇಕು ಅಂತ ಮಾಡೋಣ. ಅಲ್ಲೇ ಸರ್, ಅಲ್ಲೇ ಸರ್, ಪಕ್ಕ. ವೆಹಿಕಲ್ಸ್ ಗಿಕಲ್ಸ್ ಏನು ಒಳಗಡೆ ಬರೋಕ್ಕಾಗಲ್ಲ.
ವೆಹಿಕಲ್ಸ್
ಸರ್, ಅದೆಲ್ಲ ಸರ್, ಒಂದು ನಿಮಿಷ ಸರ್.
ಒಂದು ನಿಮಿಷ ಇರಿ.
ಮೊದಲು ಪೊಲೀಸ್ ಇಲಾಖೆಯವರೆಲ್ಲ ಅದನ್ನು ಜವಾಬ್ದಾರಿ ತಗೊಂಡು ಚೆನ್ನಾಗಿ ಆರ್ಗನೈಸ್ ಮಾಡ್ಬಿಡ್ತಾರೆ. ಅದು ಯಾವುದೇ ತೊಂದರೆ ಇಲ್ಲ, ಯಾವುದೇ ತೊಂದರೆ ಇಲ್ಲ.
ಅದನ್ನೆಲ್ಲ ನಾವು DYSP ಅವರು ಸರ್ಕಲ್ ಎಲ್ಲನೂ
ಈಗಲೂ ಮಾಡೇ ಮಾಡ್ತಾರೆ. ಆನಂದ್ ಅವ್ರು ಮಾಡ್ತಾರೆ ಸರ್, ಆನಂದ್ ಸಾಹೇಬ್ರು ಮಾಡ್ತಾರೆ.
ಸರ್, ನನ್ನ ಅಭಿಪ್ರಾಯ ಏನಂತಂದರೆ, ನನ್ನ ಅಭಿಪ್ರಾಯ, ಸಾರ್ವಜನಿಕವಾಗಿ ತೊಂದರೆ ಆಗುತ್ತೆ.
ಸರಿ ಇರಿ, ಅವ್ರೇನು ಹೇಳಿ.
ಇದು ಮೈನ್ ರೋಡ್ ಆಗಿರೋದ್ರಿಂದ ಹೆಚ್ಚು ಜನ ಸೇರೋಕ್ಕಾಗೋದಿಲ್ಲ, ಹೆಚ್ಚಿನ ಜನರಿಗೆ ಈ ಕಾರ್ಯಕ್ರಮ ತಲುಪೋದಿಲ್ಲ. ಒಳಗಡೆಗೆ ಒಂದು 500 ಜನ ಬಂದಮೇಲೆ ಉಳಿದವ್ರು ಬರೋಕ್ಕಾಗಲ್ಲ. ಇಲ್ಲಾಂದರೆ ಪೂರ್ತಿ ರಸ್ತೆಯಲ್ಲಿ ನಿಂತ್ಕೊಂಡು ನಾವೊಂದು ಕಾರ್ಯಕ್ರಮ ಯಾವಾಗ ಮೇಯ್ನು ಮುಖ್ಯ ಅತಿಥಿಗಳು ಬಂದಾಗ ಒಂದು ಗಂಟೆ ಸಮಯ ರಸ್ತೆ ಕ್ಲೋಸ್ ಮಾಡೋದ್ರ ದ್ವಾರ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಜನ, ಹೆಚ್ಚು ಜನ ಸೇರಿ ಎಲ್ಲರಿಗೂ ಈ ಕಾರ್ಯಕ್ರಮ ತಲುಪತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ನೀವು ಯಾರು ಜವಾಬ್ದಾರಿ ತಗೊಂಡಿದ್ದೀರಾ ಅಂತ ಪರ್ಸನ್ಗೆ ಅಂತ ಹೇಳ್ತೀರಾ, ಅಂತ ಕಾಂಟ್ಯಾಕ್ಟ್ ಪರ್ಸನ್ಗೆ ನಾವು ಹಣ ವ್ಯವಸ್ಥೆ ಮಾಡ್ತೀವಿ. ಅದಾದ ನಂತರ ನೀವು ಇದು ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ವಿಚಾರ, ಲಾಸ್ಟ್ ಟೈಮು ಕೆಂಪೇಗೌಡ ಜಯಂತಿಗೆ 1 ಲಕ್ಷ ರೂಪಾಯಿ ರಿಲೀಸ್ ಆಗಿದ್ದಿತ್ತು. ಆ ಟೈಮಲ್ಲಿ ರಿಲೀಸ್ ಆಗಲಿಲ್ಲ ಅಮೌಂಟು, ಅದಾದ್ಮೇಲೆ ಬಂದಿದೆ. ಆ ಅಮೌಂಟು ನನ್ನ ಹತ್ರ ಇದೆ. ಈಗ ನಾವು ಬಟ್ ವೋಚರ್ಸ್ ಕೇಳಿದ್ವಿ, ಆ ವೋಚರ್ಸ್ ಕೊಟ್ಟರೆ ಅದಕ್ಕೇನಾದ್ರು ವ್ಯವಸ್ಥೆ ಮಾಡ್ತೀವಿ ನಾವು. ಮೀಟಿಂಗ್ ಮಾಡಿ ಯಾರು ನೀವು ಕಾಂಟ್ಯಾಕ್ಟ್ ಪರ್ಸನ್ ಇದ್ದೀರಾ ಅವ್ರನ್ನ ಫಸ್ಟ್ ಮಾಡ್ಕೊತೀರಾ, ಅವ್ರಿಗೆ ನಾವು ಅಥವಾ ನೀವೆಲ್ಲ ಸೇರಿ ಯಾರಿಗೆ ಅಂತ ಹೇಳಿದ್ರೆ ಅವ್ರಿಗೆ ನಾವು ಹಣ ಸಂದಾಯ ಮಾಡ್ಕೊಡ್ತೀವಿ. ಅದನ್ನ ಬಿಟ್ಟು ಈ ಸಲ ನಮ್ಮ ಕಡೆಯಿಂದ ಏನಾಗುತ್ತೆ ಎಲ್ಲ ನಾವು ಒಂದ್ಸಲ ಮತ್ತೆ ತಾಲೂಕು ಮಟ್ಟದ ಅಧಿಕಾರಿಗಳ ಹತ್ರ ಕೂತ್ಕೊಂಡು ಮಾತಾಡ್ಕೋಬೇಕು. ಅದಕ್ಕೆ ಎಷ್ಟೆಷ್ಟು ಅಮೌಂಟ್ ಕೊಡ್ತಾರೆ ಏನಿಲ್ಲ ಅಂತ ಮಾತಾಡಿ ಆ ಒಂದು ಹಣನ ನಿಮಗೆ ಕೊಡೋದಾ ಅಥವಾ ನಮ್ಮ ಕಡೆಯಿಂದ ಏನಾದ್ರು ವ್ಯವಸ್ಥೆ ಮಾಡಬೇಕಾ ಅದು ಕಾರ್ಯಕ್ರಮಕ್ಕೆ ಅಂತ ಅದನ್ನ ಆಮೇಲೆ ನಿರ್ಧರಿಸ್ತೀವಿ ನಾವು. ಸದ್ಯಕ್ಕೆ ಏನು 1 ಲಕ್ಷ ರೂಪಾಯಿ ಲಾಸ್ಟ್ ಟೈಮ್ ಬಂದಿತ್ತು, ಆ ಅಮೌಂಟನ್ನ ಈಗ ನೀವು ಯಾರು ಕಾಂಟ್ಯಾಕ್ಟ್ ಪರ್ಸನ್ ಹೇಳ್ತೀರಾ ಆ ಕಾಂಟ್ಯಾಕ್ಟ್ ಪರ್ಸನ್ ಕೊಡ್ತೀವಿ. ಆಯ್ತು, ನೀವೆಲ್ಲ ಸೇರಿ ಇಂಥ ಪರ್ಸನ್ಗೆ ಅಂತ ಹೇಳಿದ್ರೆ ಆ ಕಾಂಟ್ಯಾಕ್ಟ್ ಪರ್ಸನ್ಗೆ ನಾವು
ಎಲ್ಲ ಕೃಷ್ಣಾರೆಡ್ಡಿ.
ಟ್ರಾನ್ಸ್ಫರ್ ಕೊಡ್ತೀವಿ
ಮತ್ತೆ ಹೋದ ವರ್ಷ ಲಾಸ್ಟ್ ಇಯರ್ದು ಹಂಗೆ ಮಾಡಿದ್ರು.
ಅದೇ
ಗೋಪಾಲ್ ಅವರು ಮುನೀರ್ ಶಾಮಿಯಾನ ಅವರಿಗೆ 40,000 ರೂಪಾಯಿ 6 ತಿಂಗಳು ಸರ್ ಕೊಟ್ಟಿದ್ದಾರೆ, 6 ತಿಂಗಳು ಕೊಟ್ಟಿದ್ದಾರೆ. ಈಗ ಮೊನ್ನೆ ಪ್ರೋಗ್ರಾಮ್ 3,000 ರೂಪಾಯಿ ಪೇಮೆಂಟ್ ಇನ್ನೂ ಕೊಟ್ಟಿಲ್ಲ ಅವ್ರಿಗಿನ್ನ, ಶಾಮಿಯಾನ ಅವ್ರಿಗೆ ಮುನೀರ್ ಅಂತ ಗೋಕುಲ್ ಪಾಪ ಅವ್ರು ಸುಮಾರು ಈಗ 100 ಸಲ ಬಂದವರು.
ಈಗ ಒಂದು ನಿಮಿಷ ಇರಿ. ಯಾರು ಈಗ ಅವ್ರು ಏನಾದ್ರು ಅಂತದಿದ್ರೆ ಬಂದು ನನ್ನ ಹತ್ರನೇ ಮಾತಾಡಿ.
ಸರ್, ದಯವಿಟ್ಟು ನೀವೇನಾದ್ರು ಕೊಡಂಗಿದ್ರೆ ಕೊಡಿ, ಇಲ್ಲ ಅಂತಂದ್ರೆ ನಮ್ಮ ವ್ಯವಸ್ಥೆ ನಾವು ಮಾಡ್ತೀವಿ.
ಇಲ್ಲ ಇಲ್ಲ, ಕೇಳಿಸ್ಕೊಳ್ಳಿ, ಕೊಡಂಗಿದ್ರೆ ಕೊಡಿ ಅಲ್ಲ,
ಯಾಕಂತಂದ್ರೆ ನಾವಾದ್ರೂ ಕೊಡ್ಬೇಕಿಲ್ಲ, ನೀವಾದ್ರೂ ಕೊಡ್ಬೇಕು.
ದಯವಿಟ್ಟು ಕೊಡಂಗಿದ್ರೆ ಕೊಡಿ ಅಂತಲ್ಲ, ಶಿಷ್ಟಾಚಾರದ ಪ್ರಕಾರ ನಾವ್ ಏನ್ ಮಾಡ್ಬೇಕು ಅದು ಮಾಡ್ತೀವಿ. ಏನಂದ್ರೆ ಲಾಸ್ಟ್ ಟೈಮ್ 2 ದಿನದ ಮುಂಚೆನೆ ನಾನು ಹಣ ಕೊಟ್ಟೆ, ಗೊತ್ತಾಯ್ತಾ? ಇದು ಮತ್ತೆ ಅದ್ರ ಬೇರೆ ಮಾತಾಡ್ಕೊಂಡು 25ನೇ ತಾರೀಕು ಏನಾಗಬೇಕು, 25ನೇ ತಾರೀಕು ಅದ್ರದ್ದು ಏನು ನಾವು ತಂದು ಏನು ಹೇಳಿ ಗಜಾನನ ಸರ್ಕಲ್ ಸುತ್ತಾಕ್ಬಿಟ್ಟು ವಾಪಸ್ ಮತ್ತೆ PCA complex ಮುಂದ್ಗಡೆಯಿಂದ ಬಂದು ಮತ್ತೆ IB ಹತ್ರ ಕ್ಲೋಸ್ ಆಗುತ್ತೆ.
ಅದೇ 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 ಸರ್, ಲಾಸ್ಟ್ ಇಯರ್ ಹೆಂಗ್ ಮಾಡಿದ್ದು
ಚೇರು ಸರ್ಕಲ್ ಹೋಗುತ್ತಾ?
ಹೋಗ್ಬೇಕು.
ಲಾಸ್ಟ್ ಇಯರ್ ಇಲ್ಲ ಸರ್, PCA
sir, Gajanana circle.
ಆಯ್ತು ಆಯ್ತು, ಅಂಬೇಡ್ಕರ್ ಜಯಂತಿ ಹೆಂಗ್ ಹೋಯ್ತು ಹಂಗೆ. ಆಯ್ತು, ಅದು ಪೊಲೀಸವ್ರಿಗೆ ನೋಡಿ. ಸಾಧಕರಿಗೆ ಸನ್ಮಾನ ಮಾಡುವಂಥದ್ದು ನಮ್ಮ ಕಡೆಯಿಂದ ನಾವು ಮಾಡ್ತೀವಿ. ಮಿಕ್ಕಿದ್ದು ನೀವು ಲಾಸ್ಟ್ ಟೈಮ್ ಮಕ್ಕಳಿಗೆಲ್ಲ ನಿಮ್ಮ ಕಡೆಯಿಂದಲೇ ಮಾಡಿದ್ರಿ. ಅದ್ರ ಜೊತೆಯಲ್ಲಿ ಈಗ ಮೆರವಣಿಗೆಗೆ ಬಂದಾಗ ರಥಗಳು ಇವರು ಮಾತಾಡ್ತಾರೆ.
ಇಲ್ಲ ಸರ್, ಹೋದಾಗ
ಹೋದ ವರ್ಷ 18 ಬಂದಿತ್ತು.
ಲಾಸ್ಟ್ ಇಯರ್ ಹೋಬ್ಳಿಗೆ ಒಂದೊಂದು ಕೊಟ್ಟಿದ್ರಿ. 6 ಹೋಬ್ಳಿಗೆ 6 ರಥ ಕೊಟ್ಟಿದ್ರಿ.
ಸರ್, ಪಂಚಾಯತಿ ಒಂದು ಕೊಡಿ ಸರ್. ಸರ್, ನೀವು ಸರ್ PDO ಎಲ್ಲ ನೀವೇ ಇದು ಮಾಡಿ ಪಂಚಾಯತ್ಗೆ ಒಂದು ಕೊಡಿಸಿ ಸರ್, ನೀವು ಹೇಳಿ.
ಸರ್, ಇದಕ್ಕೆ ಮಾತ್ರ ಇಲ್ಲೇ ಬರುತ್ತೆ.
ಪಂಚಾಯತಿಗೆ ಒಂದು ಕೊಡ್ಸಿ ಸರ್.
ಹೋಬಳಿಗೆ ಒಂದೊಂದು ರಥ ತರ.
ಬೇರೆ
ಅಲ್ಲ, ಈಗ ಒಂದು ದಯವಿಟ್ಟು ಹೋಬಳಿಗೆ ಒಂದೊಂದು ರಥ ತರ 50 ದಿನ ಪಂಚಾಯತಿ.
ಎಲ್ಲ
ಸರ್, ಪಂಚಾಯತಿಗೆ ಒಂದೊಂದು ಕೊಡಿ ಸರ್, ಪಂಚಾಯತಿಗೆ ಒಂದೊಂದು ಕೊಡಿ.
ಪಂಚಾಯತಿ ಒಂದು ವ್ಯವಸ್ಥೆ ಮಾಡಿಸಿ ಸರ್.
ನಾವು 2 ವರ್ಷದಿಂದ ಯಾವ್ದು ಆ ಥರ ಆಗಿಲ್ಲ. ಮತ್ತೆ ಇನ್ನೊಂದೇನು,
ಸರ್, ಇಲ್ಲೇ ಪಂಚಾಯತಿ ಒಂದು ವ್ಯವಸ್ಥೆ ಮಾಡಿಸಿ ಸರ್.
ಬೇರೆ ಜಯಂತಿಗೆಲ್ಲ ಮಾಡ್ಸಿದ್ದೀರಾ ಸರ್ ನೀವು ಆಲ್ರೆಡಿ?
ಯಾವ ಜಯಂತಿಗೂ ಮಾಡಿಲ್ಲ.
ಮಾಡಿದ್ದಾರೆ, ಮಾಡಿದ್ದಾರೆ ಸರ್,
ಮಾಡಿದ್ದಾರೆ ಸರ್,
ಮಾಡಿದಾರಲ್ಲ.
ಮಾಡಿದ್ದಾರೆ ಸರ್.
ಆಯ್ತು, ಈಗ 6 ರಥಗಳನ್ನ ನಾವು
ಸರ್, ಟೌನ್ ನಗರಸಭೆ ಅವರು.
ನಗರಸಭೆ ನಮ್ಮ ಸರ್ ಅವರು.
ಸರ್, ಸರ್, ರೂಢಿ ಮಾಡಿಸಿಲ್ವಾ?
ಬೆಳ್ಳಿ ರಥ ಮಾಡಿಸಿ ಸರ್ ನೀವು.
ಎಲ್ಲರೂ ಕೊಡೋದು ನೀವು ಅಧಿಕಾರಿನಲ್ವಾ ಸರ್? ಎಲ್ಲರೂ ಕೊಡ್ತಾ ಇದ್ರಲ್ವಾ?
ಯಾವ ನಾವು ಕೊಟ್ಟಿಲ್ಲ.
ಕೊಡಿ ಸರ್ ಈ ಸತಿ.
ಒಂದೇ ಹೇಳ್ಬಿಡ್ತೀನಿ ನೋಡಿ ಸ್ಪಷ್ಟವಾಗಿ, ಯಾವುದೇ ಜಯಂತಿಗೆ ಯಾರಿಗೂ ಅಮೌಂಟ್ ಬರೋದಿಲ್ಲ. ಬರೀ ತಹಶೀಲ್ದಾರ್ ಬರ್ತದೆ. ಆ ಜಯಂತಿಗೆ ಮಾತ್ರ.
ತಹಸೀಲ್ದಾರ್ ಇರಿ ಒಂದು ನಿಮಿಷ.
ನಿಮ್ಮಿಂದಲೇ ಯಾವುದೇ ಕಚೇರಿಗೂ ಯಾವುದೇ ಜಯಂತಿಗೂ ಅಮೌಂಟ್ ಬರೋದಿಲ್ಲ.
ಈಗ ನೀವು ಹೇಳಿದ್ರಿ, ಏನೋ ನೀವು ಕೊಡೋದು ಏನು ಕೊಡ್ತೀರಾ ಕೊಡಿ ಸರ್ ಅಂತ ಹೇಳಿದ್ರಿ. ದಯವಿಟ್ಟು ಆಕ್ಚುಲ್ ಆಗಿ ನಮಗೆ ಒಂದು ಜಯಂತಿಗೆ 20,000 ರೂಪಾಯಿ ಅಂತ ಬರುತ್ತೆ. ಅದು ಏನಕ್ಕೂ ಸಾಲಲ್ಲ ಅಂತ ಯಾರ್ಯಾರು ಆರ್ಗನೈಸ್ ಮಾಡಿದ್ರು ಅವ್ರಿಗೆಲ್ಲ ಬಿಟ್ಟಿದೆ.
ಇವ್ರಿಗೆ ಮಾತ್ರ, ನಮಗಲ್ಲ.
ಬಟ್ ಏನಂದ್ರೆ ನಾವು ಏನು ಮಾಡಬೇಕಾಗಿತ್ತು ಶಿಷ್ಟಾಚಾರದಿಂದ ಮಾಡಿದ್ರೆ ಸಾಲೋದಿಲ್ಲ. ಅದರಿಂದ ನಾವು ಬೇರೆ ರೀತಿ ಯಾವ ರೀತಿ ಕಾಂಪನ್ಸೇಟ್ ಮಾಡಬೇಕು ಆ ಥರ ಕಾಂಪನ್ಸೇಟ್ ಮಾಡ್ಕೊಂಡು ನಾವು ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಇದು ನಾವು ಒತ್ತಾಯಪೂರ್ವಕವಾಗಿ ಯಾರನ್ನೂ ಕೇಳೋದಕ್ಕೂ ಆಗೋದಿಲ್ಲ. ಅವ್ರ ಕಡೆಯಿಂದ ನಾವು ಅವ್ರೇನು ಪ್ರೀತಿಯಿಂದ ಕೊಡ್ತಾರೋ ಅದನ್ನೇ ಮಾಡಬೇಕಾಗುತ್ತೆ ಕಾರ್ಯಕ್ರಮ. ಸೊ ಹಂಗಾಗಿ ಇದು ಎಲ್ಲ ಇಲಾಖೆಗಳವ್ರಿಗೂ ಕೂಡ ಖುಷಿಯಿಂದ ಮಾಡೋಣ ಅಂತಾನೆ ನಾನು ಹೇಳ್ತಾ ಇರೋಂಥದ್ದು. ಯಾರು ರಥಗಳಂತ ಹೇಳಿದ್ದಾರೆ ಆ ರಥಗಳನ್ನ ವ್ಯವಸ್ಥೆ ಮಾಡ್ತಾರೆ.